ನಾವು ಸತ್ಯನೇ ಹೇಳೋದು, ನಮ್ಮನ್ನ ಬಿಟ್ಟರೆ ದೇ ದೇವರು ಕೂಡ ನಮ್ಮನ್ನ ಬಿಟ್ಟರೆ ಸತ್ಯ ಹೇಳೋದಕ್ಕೆ ನಮ್ಮ ಮುಂದೆ ಸರಿಸಾಟಿ ಅಲ್ಲ ಅಂತ ನಾನು ಹೇಳಕ್ಕೆ ಇಷ್ಟ ಇಲ್ಲಿ ನಿಂತಿಲ್ಲ. ನಮ್ಮಲ್ಲೂ ಕೂಡ ಹಲವಾರು ತಪ್ಪುಗಳಾಗ್ತವೆ, ನಮ್ಮಲ್ಲೂ ಕೂಡ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರೋ ಥರ ಲೋಪಗಳು ಇವೆ. ನಾನು ಹೇಳಕ್ ಬಯಸ್ತಾ ಇರೋದು, ನಾವು ಸರಿ ಇಲ್ಲದೆ ಇರಬಹುದು, ನಮ್ಮ ಮತದಾರರು ಸರಿ ಇದ್ದಾರೆ ಅಂತ, ನಮ್ಮ ಜನ ಮೂರ್ಖರಲ್ಲ ಅಂತ ನಾನು ಹೇಳಕ್ ಹೊರಟಿರೋದು. I may be wrong, ನಾನು ಮೂರ್ಖಳಿರ್ಬಹುದು, ನನ್ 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 ನನ್ನನ್ನು ನಾನು ಇನ್ನೂ ಕೂಡ ಬಹಳಷ್ಟು ತಿದ್ದುಕೊಳ್ಳೋದಿದೆ, ನಾನು ಕೂಡ ಮನುಷ್ಯಳು, ನಾನು ತಪ್ಪು ಮಾಡ್ತೇನೆ. ಅದೇ ರೀತಿ ಮತದಾರರು ಮೂರ್ಖರಲ್ಲ ಅಂತ ಹೇಳಕ್ ಹೊರಟೆ ಅಷ್ಟೇ.
ಅದಕ್ಕೆ ನಾನು ನಿಮ್ಗೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ.
ಹ್ಮ್
ಈ ಡೆಮಾಕ್ರಸಿಯ ಬಗ್ಗೆ ಅತ್ಯಂತ ಅತ್ಯುತ್ತಮವಾದ ವ್ಯಾಖ್ಯಾನಗಳನ್ನು ಮಾಡಿದವರು ಅಮೆರಿಕಾ ದೇಶದ ಅಧ್ಯಕ್ಷರಾಗಿದ್ದಂತಹ ಅಬ್ರಹಾಂ ಲಿಂಕನ್. ಅಬ್ರಹಾಂ ಲಿಂಕನ್ ಅವರು ಒಂದು ಮಾತು ಹೇಳ್ತಾ ಇದ್ರು ಯಾವಾಗಲೂ, ಏನು ಅಂತಂದ್ರೆ ಜನರನ್ನ ಮೂರ್ಖರನ್ನಾಗಿಸಬಹುದು ರಾಜಕಾರಣಿಗಳು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಕೊಟ್ಟ ವ್ಯಾಖ್ಯಾನ ಏನು ಅಂತಂದ್ರೆ, all the people can be fooled few times, few people can be fooled all the times, but all the people can not be fool all the times ಅಂತ.
hmm hmm
ಸೊ ಎಲ್ಲರನ್ನ ಎಲ್ಲರನ್ನೂ ಕೆಲವರು ಕಾಲ ಮೂರ್ಖರನ್ನಾಗ್ಸೋಕ್ ಸಾಧ್ಯ ಇಲ್ಲ.
ಕೊನೆ ಸೆಂಟೆನ್ಸ್ ಅಲ್ಲೇ ಉತ್ತರ ಇದೆ, ಎಲ್ಲರನ್ನು ಎಲ್ಲಾ ಸಮಯದಲ್ಲೂ ಮೂರ್ಖರಾಗಿಸೋದಕ್ಕೆ ಸಾಧ್ಯ ಇಲ್ಲ. ಕರೆಕ್ಟ್.
ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ದೇಶದ ಜನರನ್ನ ಸಾಮೂಹಿಕವಾಗಿ ಮೂರ್ಖರನ್ನಾಗಿಸಿದ್ರು ಮೋದಿ ಅವರು ತಮ್ಮ ಆ ಬಣ್ಣದ ಮಾತುಗಳ ಮೂಲಕ, ಅವರು ಊದಿದಂತ ಬಲೂನಿನ ಮೂಲಕ. ಮತ್ತೆ ಹತ್ತೊಂಬತ್ತರಲ್ಲಿ ಇಂಥದ್ದೇ ಒಂದು ಪ್ರಯತ್ನವನ್ನ ನಡೆದು ನಡೆಸಿದ್ರು ನಡೆಸಿದ್ರು ಕರ್ನಾಟಕದಲ್ಲಿ. ಆದ್ರೆ ಇವತ್ತು ಜನ ಎಚ್ಚೆತ್ಕೊಂಡಿದ್ದಾರೆ, ದಕ್ಷಿಣ ಭಾರತದಲ್ಲಿ ಇವತ್ತು ಜನ ಎಚ್ಚೆತ್ಕೊಂಡಿದ್ದಾರೆ.
ಆಯ್ತು ಸರ್, ನಾವು ಹಿಂದೆ ಹೋಗೋದಲ್ಲ, ಇವತ್ತಿಂದೇ ಮಾತಾಡೋಣ ಸರ್. ನಿಮ್ಮ ಮಾತಿನ ಪ್ರಕಾರ ಸರ್, ಈಗ ಏನು ದೆಹಲಿಯಲ್ಲಿ ಸ್ಫೋ ಸ್ಫೋಟ ಸಂಭವಿಸಿದೆ, ಅದರ ಮಾರನೇ ದಿನ ಬಿಹಾರ ಎಲೆಕ್ಷನ್ ಇದೆ. ಬಿಹಾರ್ನ ಮತದಾರರು ಈ ದೆಹಲಿ ಸ್ಫೋಟವನ್ನ ಬಿಟ್ಟು ಯೋಚನೆ ಮಾಡ್ತಾರೆ ಅಂತ ನನಗೂ ಕೂಡ ಅನ್ಸಲ್ಲ, ಅದನ್ನೂ ಕೂಡ ಕನ್ಸಿಡರೇಷನ್ ತಗೊಳ್ತಾರೆ. ಆದರೆ ಇದು ಮೋದಿಗೆ ಪ್ಲಸ್ ಆಗುವಂತ ವಿಚಾರ ಅಲ್ವಲ್ಲ. ದೆಹಲಿ ಅದರಲ್ಲೂ ಕೂಡ ದೇಶದ ರಾಜಧಾನಿ, ಇದಾಗಿ ಈಗ ತಾನೇ ಪ್ರಧಾನಿಗಳು ತ್ರಿವರ್ಣ ಧ್ವಜ ಹಾರಿಸಿದಂತ ಹೈಯೆಸ್ಟ್ ಸೆಕ್ಯೂರಿಟಿ ಝೋನ್ ನಲ್ಲಿ ಒಂದು ಬ್ಲಾಸ್ಟ್ ಆಗಿದೆ ಅಂದ್ರೆ it's fully negative for Modi ಅವರು.
ಹಲೋ, ಎಕ್ಸ್ಕ್ಯೂಸ್ ಮೀ, ಕೇಳಿಸ್ಕೊ.
ಅದನ್ನ ಹೇಗೆ ಅವರು ಚುನಾವಣಾ ರಾಜಕೀಯಕ್ಕೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯ?
ಹೌದು ತಾನೆ? ಹೌದು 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 ತಾನೆ?
ಮತ್ತೆ ಅದನ್ನ ಹೇಗೆ ಬಿಹಾರಕ್ಕೆ ತಾವು ಲಿಂಕ್ ಮಾಡ್ತೀರಿ?
ಇದರಿಂದ ಅಲ್ಲ, ಹೌದು,
ಯಾಕೆ ಅವರು ತಮಗ್ ತಾವು ನೆಗೆಟಿವ್ ಮಾಡ್ಕೋತಾರೆ? ತಮಗ್ ತಾವು ಯಾಕೆ ಅವ್ರು ಖೋತಾ ಮಾಡ್ಕೋತಾರೆ?
ದೇಶಕ್ಕೆ ಇದರಿಂದ ಅಪಾಯ ಇದೆ ತಾನೆ, ಬಿಜೆಪಿ ಪಕ್ಷಕ್ಕೂ ಇದರಿಂದ ಅಪಾಯ ಇದೆ ತಾನೆ, ಮೋದಿಯವರ ಇಮೇಜ್ ಇದರಿಂದ ಡ್ಯಾಮೇಜ್ ಆಗುತ್ತೆ ತಾನೆ.
ಹೌದು, ಆಗಬಹುದೇನೋ.
ಹಾಗಾದ್ರೆ ಈ ದೇಶದ ರಕ್ಷಣಾ ಸಚಿವ ಸ್ಥಾನದಲ್ಲಿ ಕೂತಿರುವಂತ ವ್ಯಕ್ತಿಯ ರಾಜೀನಾಮೆ ತಗೊಳ್ಬೇಕಾಗಿತ್ತು ತಾನೇ?
That is next ಟಾಪಿಕ್. ನೀವು ಮಾತಾಡ್ತಿರೋದು ಬಿಹಾರ್ ಟಾಪಿಕ್, Bihar topic, Bihar topic.
ತಾನೇ? ಅಲ್ಲಲ್ಲ, ನಾ ಅದನ್ನೇ ಹೇಳ್ತಾ ಇರೋದು ನೋಡಿ, ನಾನ್ ನಿಮ್ಗೆ ಅದನ್ನೇ ಹೇಳ್ತಾ ಇರೋದು, ಇದನ್ನೇ ಹೇಳ್ತಾ ಇರೋದು.
ಹಾ,
ಈ ದೇಶಕ್ಕೆ ಇದರಿಂದ ಅಪಾಯ ಇದೆ ಅನ್ನುವಂಥದ್ದು ಭಾವನೆ ಗಟ್ಟಿಯಾಗಿ ಇವ್ರ ತಲೆ ಒಳಗಡೆ ಇದ್ರೆ ಇದರಿಂದ ದೇಶಕ್ಕೆ ಕೆಟ್ಟ ಹೆಸರು. ಯಾಕೆಂದ್ರೆ ರಾಜಧಾನಿ ಅದು, ಭಾರತದ ಹೃದಯ ಭಾಗದಲ್ಲಿ ಇವತ್ತು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಆ ಒಬ್ಬ ಇದೇನೋ ರಕ್ಷಣಾ ಸಚಿವರನ್ನ ಕರೆದು you should resign ಅಂತ ಹೇಳ್ತಲೆ ಅವ್ರನ್ನ ಭಾಷಣ ಮಾಡೋದಕ್ಕೆ ಬಿಹಾರ ತುಂಬಾ ಚುನಾವಣೆ ಮಾಡೋದಕ್ಕೆ ಕಳಿಸ್ತಾರೆ ಅಂತಂದ್ರೆ ಅದರ ಅರ್ಥ ಅದರಿಂದ ಲಾಭ ತಗೊಳ್ಬೇಕು ಅನ್ನೋದೇ ಆಗಿರುತ್ತೆ. ಯಾಕೆ ಅಂತಂದ್ರೆ ಅವರೆಲ್ಲೂ ಕೂಡ ಈ ದೇಶದ ಮುಂದೆ ಕ್ಷಮೆ ಕೇಳಿದ್ರ ಹೋಗ್ಲಿ ಒಂದ್ಸಲ, ತಪ್ಪಾಗಿದೆ, ನಾವು ಇದನ್ನ ಸರಿಯಾಗಿ ನಿಭಾಯಿಸೋದಕ್ಕಾಗಲಿಲ್ಲ, ಚೌಕಿದಾರ್, ನಾವ್ ಇಡೀ ದೇಶನ ಕಾಯ್ತೀವಿ, ಚೌಕಿದಾರ್ ಕೈಯಲ್ಲಿ ದೇಶ ಸುರಕ್ಷಿತವಾಗಿದೆ ಅಂತ ನಾನು ಭಾಷಣ ಮಾಡೋ ಅಧಿಕಾರಕ್ಕೆ ಬಂದ್ಬಿಟ್ಟೆ ನಿಮ್ಮ ನಂಬಿಸಿ. ಆದ್ರೆ ಇವತ್ತು ನಾನು ಈ ದೇಶದಕ್ಕೆ ರಕ್ಷಣೆ ಕೊಡಕ್ಕಾಗ್ಲಿಲ್ಲ, ಚೌಕಿದಾರ್ ತೂಕುಡಿಸ್ತಾ ಹೇ, ಚೌಕಿದಾರ್ ನಿದ್ದೆ ಮಾಡ್ತಾ ಹೇ, ತಪ್ಪಾಗೋಯ್ತು ನನ್ನಿಂದ ಅಂತ ಕ್ಷಮೆ ಕೇಳಬೇಕಾಗಿತ್ತಲ್ಲ.
ಸೋರಾ ಅನ್ನಿ ಸರ್, ಹಿಂದಿಯಲ್ಲಿ ಹಂಗೆ ಅನ್ನೋದು.
ನಾವು ಕನ್ನಡಿಗರಲ್ವಾ?
ಹ್ಮ್
ಕನ್ನಡಿಗರು ಮಾತು ಹಿಂದಿಯವ್ರಿಗೆ ಹಿಂಗೆ ಕೇಳಿಸ್ಬೇಕು.
ಹ್ಮ್
ಚೌಕಿದಾರ್ ನಿದ್ದೆ ಮಾಡ್ತಾ ಹೇ. ಅದರ ಕಾರಣದಿಂದಾಗಿ, ಈ ಕಾರಣದಿಂದಾಗಿ ಭಾರತ ದೇಶದ ಹೃದಯ ಭಾಗದಲ್ಲಿ ಬಾಂಬ್ ಬ್ಲಾಸ್ಟ್ ಹೋತಾ ಹೇ. ಇವತ್ತು ಚೌಕಿದಾರ್ ಎಚ್ಚೆತ್ಕೊಂಡಿದ್ದಿದ್ರೆ ಈ ದೇಶದ ರಕ್ಷಣಾ ಸಚಿವಾಲಯ, ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ ಅದಕ್ಕೆ ಈ ಮಾತನ್ನ, ಇದೇ ಪ್ರಧಾನಮಂತ್ರಿಗಳು ಗುಜರಾತಿನ ಮುಖ್ಯಮಂತ್ರಿಗಳಾಗಿದ್ದಾಗ ಮುಂಬೈಯಲ್ಲಿ ಸ್ಫೋಟ ಆದಾಗ ಅವ್ರು ಭಾಷಣ ಮಾಡ್ತಾರೆ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಅರೇ is ದೇಶ ಕಾ ಪೂರಾ ಸೀಮಾ ಮೇ ಆಪ್ಕಾ ಹಾತ್ high, Congress party ಕಾ ಸರ್ಕಾರ high, इस देश में कोस्टल सिक्योरिटी आपके हाथ में है, बॉर्डर सिक्योरिटी आपके हाथ में है, रक्षणा सचिवालय आपके हाथ में है, एयर सिक्योरिटी आपके हाथ में है, फिर भी इस देश में आतंकवादी घुस के आ रहा है, कहां से आ रहा है?
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
ಈ ಮಾತನ್ನ ಅವತ್ತು ಈ ದೇಶದ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಭಾರತದ ಪ್ರಧಾನಮಂತ್ರಿ ಮುಂದೆ ನಿಂತು ಸವಾಲು ಹಾಕ್ತಾ ಇದ್ರಲ್ಲ, ಇವತ್ತ ಆ ಪ್ರಶ್ನೆಗೆ, ಈ ಸವಾಲುಗಳಿಗೆ ಈ ದೇಶದ ಪ್ರಧಾನಮಂತ್ರಿ ಉತ್ತರಿಸೋದು ಬೇಡವಾ? ಆಪ್ಕೆ ಹಾತ್ ಮೇ ಪೂರಾ ಸೀಮಾ high, air force high, coastal security high, border security high, app ಕ್ಯಾ ಕರ್ ರಹಾ high, ಸೋ ರಹೆ ಹೈ ಕ್ಯಾ?
S ಮಹೇಶ್ ಸರ್, ಮಹೇಶ್ ಸರ್, ತಮ್ಮ ಹತ್ರ ಬಿ ಎಸ್ ಎಫ್ ಇದೆ, ಎಲ್ಲಾ ರೀತಿಯಂತ ರಕ್ಷಣಾ ಪಡೆಗಳಿವೆ. ಆದ್ರೂ ಕೂಡ ಪೆಹಲ್ಗಾಮ್ ಅಲ್ಲಿ ಹೊರಗಡೆಯಿಂದ ಪಾಕಿಸ್ತಾನದಿಂದ ಬಂದಂತಹ ಭಯೋತ್ಪಾದಕರು ಧರ್ಮ ಕೇಳಿ ಶೂಟ್ ಮಾಡಿ ಹೋದ್ರು. ದೆಹಲಿಯಲ್ಲಿ ಬಾಂಬನ್ನ ಹೊತ್ಕೊಂಡು ಕಾರು ಬೆಳಗ್ಗೆಯಿಂದ ರಾತ್ರಿವರೆಗೂ ಚಕ್ಕರ್ ಹೊಡೆದು ಪಾರ್ಕಿಂಗ್ ಅಲ್ಲಿ ಕೂತು ಬಂದು ಅಲ್ಲಿ ಬ್ಲಾಸ್ಟ್ ಮಾಡ್ತು. ಸೊ ಈ ವಿಚಾರವನ್ನ ಕೇಳದೆ ತಪ್ಪ? ಈ ವಿಚಾರದಲ್ಲಿ ಮಾತಾಡ್ಲೇ ಕೂಡ್ದ? ಈ ವಿಚಾರದಲ್ಲಿ ಒಂದು ಅಕೌಂಟಬಿಲಿಟಿ ಬೇಡವಾ? ಪ್ರಶ್ನೆ ಕರೆಕ್ಟ್ ಆಗಿದೆ. ಯಾಕಂದ್ರೆ ಈ ಪ್ರಶ್ನೆನ ಹಿಂದೆ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಆಡಳಿತ ಇದ್ದಾಗ ಕೇಳಿದ್ರು.
ನೋಡಿ, ನಾನು ಇಷ್ಟೊತ್ತು ಸ್ನೇಹಿತರ ಮಾತನ್ನು ಕೇಳಿದ್ವಿ. ನಮ್ಮ ದೇಶದ ದುರಂತ ಅದು. ನನ್ನ ದೇಶದ ಮೇಲೆ ಶತ್ರು, ಆಂತರಿಕವಾಗಿರ್ತಕ್ಕಂಥ ಶತ್ರು, ಬಾಹ್ಯ ಶತ್ರು ನನ್ನ ದೇಶದ ಮೇಲೆ ಆಕ್ರಮಣ ಮಾಡಿದ್ದಾನೆ, ನನ್ನ ದೇಶದ ಜನರನ್ನು ಪ್ರಾಣ ತೆಗೆದಿದ್ದಾನೆ. ಆದರೆ ನಾವು ಸಂಕುಚಿತ ಮನೋಭಾವದಿಂದ ನಾವೊಂದು ರಾಷ್ಟ್ರವಾಗಿ ಒಂದಾಗಿ ಮಾತನಾಡುವಂಥ ಕಾಲಘಟ್ಟದ ಒಳಗಡೆ ರಾಜಕಾರಣ ಮಾತನಾಡ್ತಾ ಇದ್ದೀವಿ.
ಈ ಹಿಂದೆ ಅದನ್ನೇ ಮಾಡಿದ್ರು ಮೋದಿ ಅವರು ಅಂತ ಅವ್ರು ಹೇಳ್ತಾ ಇರೋದು.
ಬಹುಶಃ ನೂರ ಅಲ್ಲಲ್ಲ ಅಲ್ಲ ಒಂದು ನಿಮಿಷ, ನೀವು ಅಲ್ಲ ನೀವೇ ಮಾತಾಡಿದ್ರೆ ಕರಿಬಾರ್ದು ನೀವು.
ಇದೇ ಸಂಕುಚಿತ ಭಾವನೆ. ನೀವೆಲ್ಲ ಮಾತಾಡ್ತಿರೋದು ಇದು ಸರ್, ನೀವ್ ಹೇಳ್ತಾ ಅಲ್ಲ ಸರ್, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಇದೇ ಸಂಕುಚಿ ಯಾಕೆ ಅಂತಂದ್ರೆ ನಿಮ್ ಫಸ್ಟ್ ಕಮೆಂಟೇ ಒಂದ್ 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 ರೀತಿ ಅದು ವಿವಾದಾತ್ಮಕವಾಗಿದೆ.
ಅಲ್ಲ ಅಲ್ಲಲ್ಲ ನೀವು ಏನು ಮಾತನಾಡ್ತಾ ಇದ್ದೀರಾ? ಅಲ್ಲ ಮಾತಾಡಿ, ಇನ್ನೂ ಕಮೆಂಟ್ಸ ಮಾಡಿಲ್ಲ, ನೀವು ಆಗ್ಲೇ ಶುರು ಮಾಡಿಬಿಟ್ರಲ್ಲಮ್ಮ. ಗೊಳತೇನೆ,
ಯಾಕೆ ಅಂತಂದರೆ ಇಡೀ ನನ್ನ ದೇಶದ ಮೇಲೆ ದಾಳಿಯಾಗಿದೆ, ನನ್ನ ಜನರು ಸಾವನ್ನಪ್ಪಿದ್ದಾರೆ.
ಏನು ವಿವಾದ? ಹ್ಞೂ
ಇಂತಹ ಸಂದರ್ಭದಲ್ಲಿ ಬಾಹ್ಯ ಮತ್ತು ಆಂತರಿಕವಾಗಿ ನಲುಗಿರುವಂತಹ ದೇಶದಲ್ಲಿ ಈ ರೀತಿಯಾದಂತಹ ಸಂಕುಚಿತವಾದ ಹೇಳಿಕೆ ಕೊಡಬಾರ್ದು ಅಂತ ತಾವ್ ಏನ್ ಹೇಳ್ತಿದ್ರಿ, ಇದೇ ರೀತಿಯಾದಂತಹ ಸಂಕುಚಿತ ಹೇಳಿಕೆಗಳನ್ನ ನರೇಂದ್ರ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ಕೊಟ್ಟಿದ್ರು ಅಂತ ಅವ್ರು ಹೇಳ್ತಾ ಇರೋದು.
ಅದಕ್ಕೆ ನಿಮ್ಗೆ ಪೂರ್ಣ
ಹೌದಾ?
ರಾಜೀನಾಮೆ ಹೇಳಿದ್ರು.
ಇಲ್ಲಿ ಒಂದ್ ವಿಷಯ ಹೇಳ್ತೀನಿ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಕೇಳಮ್ಮ, ಇಲ್ಲಿ ಈ ದೇಶದ ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಕಾಂಗ್ರೆಸ್.
ಆಗ ಅದು ಸಂಕುಚಿತ ಭಾವನೆ ಅಲ್ಲ, ಈಗ ಸಂಕುಚಿತ ಭಾವನೆ ಯಾಕಾಗತ್ತೆ? ಹೌದು, ನೆಹರು, ಇಂದಿರಾ ಗಾಂಧಿ.
ಈ ದೇಶದ ಒಳಗಡೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಈ ದೇಶವನ್ನ ವಿಭಜನೆ ಆದಂಥದ್ದು ಧರ್ಮದ ಆಧಾರದ ಮೇಲೆ.
ಕರೆಕ್ಟ್ ಕರೆಕ್ಟ್, ಹೌದೌದು. ಇನ್ನು ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲೇ ಇರ್ರಿ, two thousand twenty five.
ಕೇಳ್ತೀರಿ, ಫಾರ್ಟಿ ಸೆವೆನ್ ಅಲ್ರಿ, ಧರ್ಮದ ಆಧಾರದ ಮೇಲೆ ಇವತ್ತು ಆ ಮುಸಲ್ಮಾನರನ್ನ ಅವತ್ತು ಕಳಿಸಿದ್ರೆ ಈ ದೇಶದ ಒಳಗಡೆ ಈ ಸಮಸ್ಯೆ ಉದ್ಭವ ಆಗ್ತಾ ಇರ್ಲಿಲ್ಲ.
Yes,
ಈ ದೇಶದ ಒಳಗಡೆ ಯಾರು ಮುಸಲ್ಮಾನರು, ಈ ಯಾರೆಲ್ಲರೂ ಕೂಡ ಭಯೋತ್ಪಾದಕರು ಅಂತಿದ್ದಾರೆ, ದುರ್ದೈವ ಅವರೆಲ್ಲರೂ ಮುಸಲ್ಮಾನರಾಗಿದ್ದಾರೆ.
ಹೌದು ಸರ್, ಹೌದು.
ಒಂದ್ ಮಾತು ಹೇಳ್ತೀನಿ, ತಾಯಿಯ ಗರ್ಭದ ಒಳಗಡೆ ಇರ್ತಕ್ಕಂಥವ್ರು ಆಂತರಿಕವಾಗಿ ಬದಲಾವಣೆ ಆಗಿದ್ರು ಕೂಡ ಆ ಹಿಂದೂ ದ್ವೇಷದ ಪರಿಣಾಮವಾಗಿ, ಆ ಹಿಂದುತ್ವದ ವಿರೋಧದ ಕಾರಣಕ್ಕೋಸ್ಕರ ಇವತ್ತು ಕೂಡ ಈ ದೇಶದ ಒಳಗಡೆ ಅಲ್ಲಲ್ಲ ಮೂಲ ಬೇರೆ ಅದು.
That is a separate issue Mahesh sir, that is separate issue. No no no,
ನೀವು ನೀವು ಚರ್ಚೆ ಮಾಡ್ತಾ ಇರೋದೇ, ನೀವು ಒಂದ್ ವಿಷಯ ಹೇಳ್ತೀನಿ, ಬಾಂಬ್ ಬ್ಲಾಸ್ಟ್ ಯಾಕಾಯ್ತು?
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಏನಕ್ಕೆ ಡಾಕ್ಟರ್ ಬಾಂಬ್ ಬಿಟ್ರು?
ಎಸ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.